ನಮಸ್ಕಾರ ಬಂಧುಗಳೇ, Nimma Halli Madhu ಯೂಟ್ಯೂಬ್ ಚಾನಲ್ ನೋಡ್ತಾರೆ ಎಲ್ಲ ನಮ್ಮ ಪ್ರೇಕ್ಷಕರಿಗೆ. ನೀರು ಅತ್ಯಂತ ಪ್ರಾಮುಖ್ಯ ವಹಿಸ್ತದೆ, ಬೇಸಿಗೆಗಳಲ್ಲಿ ಅಂತೂ ಇನ್ನೂ ಅತ್ಯಂತ ಪ್ರಾಮುಖ್ಯ ವಹಿಸ್ತದೆ. ಮೈಕ್ರೋ ಫ್ಲಿಂಕರ್ ಯಾವ ರೀತಿ ಕೆಲಸ ಮಾಡ್ತದೆ ಮತ್ತೆ ಇದು ಎಷ್ಟು ನಿಮಿಷಕ್ಕೆ ನಮ್ಮ ಎಷ್ಟು ಗಂಟೆ ಒಳಗಡೆ ನಮ್ಮ ಇಡೀ ಒಂದು ಎಕರೆ ಜಮೀನು ತಾವ ಮಾಡುತ್ತೆ, ಅದೆಲ್ಲ ನಮ್ಮ ಶ್ರೀಧರ್ ಅವ್ರ ಬಾಯಿಲೇ ಹೇಳಿಸ್ತೀನಿ ನಿಮ್ಗೆ.
ಎಷ್ಟೊತ್ತಾಗ್ತದೆ?
ಯಾಕಂದ್ರೆ ಕಂಪ್ಲೀಟ್ ಆಗಿ ಅವರು ನಮ್ಮ ಕುಳ್ಳೇಗೌಡರು ಏನ್ ಪ್ಲಾನ್ ಕೊಟ್ಟಿದ್ರು ಆ ಪ್ಲಾನ್ ಪ್ರಕಾರ ಹಿರಿಮಗರಾದ ಶ್ರೀಧರ್ ಅವರು ನಮ್ಮ ತೋಟದಲ್ಲಿ ಕಂಪ್ಲೀಟ್ ಆಗಿ ವರ್ಕ್ ಮಾಡ್ಕೊಡ್ಸ್ ಮಾಡಿಸ್ಕೊಟ್ಟಿದ್ದಾರೆ.
ನಾಳೆ ಆರಿದ್ ನಾಳೆ ಇವತ್ತು ನಾಲ್ಕು ದಿನ ಎರಡು ಗಂಟೆ ಹಾರಿಸ್ತಾರೆ.
ಸೊ ಅವರು ನಿಂತಿ ವರ್ಕ್ ಮಾಡಿಸ್ಕೊಟ್ಟಿದ್ದಾರೆ, ಇದನ್ನ ತುಂಬಾ ಅದ್ಭುತವಾಗಿ ಮಾಡಿಸ್ಕೊಟ್ಟಿದ್ದಾರೆ. ಅವ್ರ ಬಾಯಿಲೆ ನಿಮ್ಗೆ ಕಂಪ್ಲೀಟ್ ಆಗಿ ಹೇಳಿಸ್ತೀನಿ ಈಗ. ಅವರು ಎಷ್ಟು ಚೆನ್ನಾಗಿ ವಿವರಣೆ ಕೊಡ್ತಾರೆ ಅದನ್ನ ಕಂಪ್ಲೀಟ್ ಆಗಿ ವಿಡಿಯೋ ನೋಡಿ ನಿಮ್ಗೆ ಅರ್ಥ ಆಗುತ್ತೆ.
ಸರಿನಾ?
ಅಣ್ಣ ನಮಸ್ಕಾರ, ನಿಮ್ ಪರಿಚಯ ಮಾಡ್ಕೋಬೋದಣ್ಣ?
ನಮಸ್ತೆ. ಮಾಡೋಣಂತೆ.
ಮಾಡ್ಕೊಡಿ ಅಣ್ಣ.
ನಮ್ಮದು ಕಣಗಾಲ್ ಬಸವನಹಳ್ಳಿ ಅಂತ ಹೇಳಿ.
ಬಸ್ ಹಾಂ
ಹಾಂ, ಕೊಳ್ಳೇಗೌಡರು ಇಂಜಿನಿಯರ್ ಅವ್ರ ಮಗ ನಾನು.
ಓಕೆ.
ಹ್ಞೂ, ಹಾರನಹಳ್ಳಿ ಹೋಬಳಿ, ಪಿರಿಯಾಪಟ್ಟಣ ತಾಲೂಕು.
ಹಾಂ ಹಾಂ ಅಣ್ಣ, ಈ ಕಾ ನಿಮ್ಮ ಊರು ಕಣಗಾಲ್ ಬಸನಹಳ್ಳಿ, ಕುಳ್ಳೇಗೌಡರು ಮಗ, ಹಿರಿ ಮಗ, ಸಹಜ ಕೃಷಿಕರು.
ಕೊಳ್ಳೇಗೌಡರ ಮಗ, ಸಹಜ ಕೃಷಿಕರು. ಹಾಂ,
ಮತ್ತೆ ಎಷ್ಟು ವರ್ಷದಿಂದ ಅಣ್ಣ ಇದೆಲ್ಲ ಐಡಿಯಾ ನಿಮ್ಗೆ ಬಂತು?
ಇದೆಲ್ಲ ಹತ್ತತ್ರ ಒಂದು ಇಪ್ಪತ್ತೆಂಟು ವರ್ಷದಿಂದ, ಇಪ್ಪತ್ತೆಂಟು ಮೂವತ್ತು ವರ್ಷದಿಂದ ಬಂದಿದೆ.
ಯಾವಾಗಲೂ ಒಳ್ಳೆ ವಿಷಯಗಳು ಮಾತ್ರ ಗಂಟೆ ಹೊಡಿತೆ. ಇಪ್ಪತ್ಮೂರು ವರ್ಷದಿಂದ ನಿಮ್ಗೆ ಅನುಭವ ಇದೆ, ಇಪ್ಪತ್ತೆಂಟು ವರ್ಷದ ಅನುಭವ ಇದೆ.
ಇಪ್ಪತ್ತೆಂಟು ಇಪ್ಪತ್ತೆಂಟು ವರ್ಷದಿಂದ.
ಅಣ್ಣ ನಮಸ್ಕಾರ ನಿಮ್ಗೆ.
ನಮಸ್ತೆ. ಅವನು ನಾರಾಯಣ್.
ತುಂಬಾ ನಮ್ಗೆ ಕೆಲ್ಸದ ಬಗ್ಗೆ ಮಾತಾಡಂಗೆ ಇಲ್ಲ ಅಣ್ಣ, ತುಂಬಾ ಚೆನ್ನಾಗಿ ಮಾಡಿದ್ರಿ. ಮತ್ತೆ ಎಲ್ಲ ಚೆಕ್ ಮಾಡಿದಾಗ ನಂಗೆ ತುಂಬಾ ಖುಷಿ ಆಯ್ತು. ಇಷ್ಟು ದಿನದಿಂದ ನನ್ಗೆ ಈ ಕೆಲಸ ಮಾಡಿದ್ಕು ಇವತ್ತು ತುಂಬಾ ತುಂಬಾ ಹೃದಯ ತುಂಬ ಬರುತ್ತು. ಬಟ್ ಅದನ್ನ ಯಾವ ರೀತಿ ವ್ಯಕ್ತಪಡಿಸ್ಬೇಕಂತ ಗೊತ್ತಾಗ್ತಾ ಇಲ್ಲ. ಪ್ರಕೃತಿಗೆ ಎಷ್ಟು ನೀರ್ನ ಅಚ್ಚುಕಟ್ಟಾಗಿ ನೀವು ಪ್ರತಿಯೊಂದು ಹೆಜ್ಜೆ ಹೆಜ್ಜೆಯಲ್ಲೂ ಈ ಕೆಲಸನ ನಿಂತು ತಾವೇನೆ ಅದ್ಭುತವಾಗಿ ಕೆಲಸ ಮಾಡ್ಕೊಟ್ಟಿದ್ದೀರಾ. ಇಷ್ಟು ದಿನ ಇದ್ದಂತ ಟೆನ್ಷನ್ ಎಲ್ಲ ಇವತ್ತು ಈ ಈ ಟೆಂಪ್ರೇಚರ್ ಕಮ್ಮಿ ಆದಂಗೆ, ಲೋಡ್ ಕಮ್ಮಿ ಆದಂಗೆ ನಮ್ಗೆ ಕಮ್ಮಿ ಆಯ್ತು, ಕಮ್ಮಿ ಆಗ್ಬಿಡ್ತು.
ಪ್ರೆಷರ್ ಗೇಜ್ ಕಡಿಮೆ ಆದಾಗ ಕಡಿಮೆ ಆಗದೆ ಅಂತ
ನಿಮ್ಗೆ ತುಂಬ ಹೃದಯ ಧನ್ಯವಾದ ಹೇಳ್ತೀನಿ ಅಣ್ಣ. ನಮ್ಮ ಕುಳ್ಳೇಗೌಡರು ಏನ್ ಪ್ಲಾನ್ ಮಾಡಿದ್ರು ಆ ಪ್ಲಾನ್ ಪ್ರಕಾರನೇ ಒಂದು ಅದ್ಭುತವನ್ನ ಅವರು ಮಾಡಿದಂತ ಕೆಲಸ ಅವ್ರು ಏನ್ ಪ್ಲಾನ್ ಮಾಡ್ಕೊಟ್ಟಿರ್ಕೊಡ್ರು, ಅವ್ರ ಮಗ ಹಿರಿ ಮಗನಾದ ನಮ್ಮ ಶ್ರೀಧರ್ ಅವರು ತುಂಬಾ ಅದ್ಭುತವಾಗಿ ಮಾಡ್ಕೊಟ್ಟಿದ್ದಾರೆ. ಸರ್, ಈಗ ನಿಮ್ಗೆ ಮೊದಲನೇದಾಗಿ ಕೇಳ್ಕೊ ಬರ್ತೀನಿ ಸರ್, ಇಲ್ಲಿಂದ ಸ್ಟಾರ್ಟ್ ಮಾಡೋಣ, ಒಂಚೂರು ಮುಂದೆ ಬಾ ಲಕ್ಷ್ಮಿ. ಈ ಇವೆಲ್ಲ ಯಾಕೆ ಹಾಕಿಸ್ಬೇಕು, ಯಾಕೆ ಇತ್ತೀಚೆಗೆ ರೈತರುಗಳು ನಾರ್ಮಲ್ ಆಗಿರೋಂಥ ಪದಾರ್ಥಗಳು ಮಾಡ್ಕೊಂಡು ಸುಮ್ನೆ ಹೆಂಗ್ ಬೇಕಂಗ್ ಮಾಡ್ತಾ ಇರ್ತಾರೆ, ಇದೆಲ್ಲ ಏನು ಅನುಕೂಲ ಶ್ರೀಧರ್ ಅವರೇ?
ಇವೆಲ್ಲ ಎಲ್ಲರೂ ಮಾಡ್ತಾ ಇದ್ದಾರೆ, ತಿಳುವಳಿಕೆ ಇರೋರೆಲ್ಲ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಸಾಮಾನ್ಯವಾಗಿ ಖರ್ಚು ಸ್ವಲ್ಪ ಜಾಸ್ತಿ ಬರ್ತದೆ, ಹಾಗಾಗಿ ಎಲ್ರಿಗೂ ತಲುಪಕ್ಕಾಗಿಲ್ಲ.
ಓಕೆ.
ಯಾರು ತೋಟಗಾರಿಕೆ ಬೆಳೆಗಳು ಮಾಡ್ತಾ ಇದ್ದಾರೆ ಅವ್ರು ಇದನ್ನ ಮಾಡ್ಕೊಂಡ್ರೆ ಒಳ್ಳೇದು. ಆಮೇಲೆ ನೈಸರ್ಗಿಕ ಕೃಷಿ ಮಾಡೋರಿಗೆ ಬಹಳ ಒಳ್ಳೇದು.
ಹಾ ಹಾ ಒಳ್ಳೇದು. ಈಗ ಇವೆಲ್ಲ ಏನ್ ವರ್ಕ್ ಮಾಡತ್ತಿದೆಲ್ಲ ನಾನು ಎಲ್ಲೂ ನೋಡಿಲ್ಲ, ಇದೇನಿದು ಹಾಕಿರೋದು?
ಇದು ನಾನ್ ರಿಟರ್ನ್ ವಾಲ್ವ್. ಇದು ಇದು ಏರ್ ರಿಲೀಸರ್ ಮತ್ತೆ ವ್ಯಾಕ್ಯೂಮ್ ರಿಲೀಸರ್ ಅಂತ ಕರೀತಾರೆ.
ಓಕೆ, ಇದು ನಾನ್ ರಿಟರ್ನ್ ವಾಲ್. ಓಕೆ
ಯೂಶುವಲಿ ಏರ್ ವೆಂಟ್ ಅಂತ ಕರೀತಾರೆ. ಏರ್ ರಿಲೀಸರ್ ಮತ್ತೆ ವ್ಯಾಕ್ಯೂಮ್ ರಿಲೀಸರ್ ಅಂತ.
ಓಕೆ, ಇದು
ಇಲ್ಲಿ ಚೋಕ್ ಆಗಿರ್ತಕ್ಕಂಥ ಗಾಳಿ ಏನಿರ್ತದೆ, ಸಿಸ್ಟಮ್ ಅಲ್ಲಿ ಪೈಪಲ್ಲಿ ನೀರು ಆಫ್ ಮಾಡಿದಾಗ ಏನ್ ಗಾಳಿ ಇರ್ತದೆ, ಆನ್ ಮಾಡಿದಾಗ ಗಾಳಿ ಹೊರಗಡೆ ಹೋಗ್ತದೆ.
ಹ್ಮ್ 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 ಹ್ಮ್
ಸಿಸ್ಟಮ್ ಆಫ್ ಮಾಡಿದಾಗ ನೀರು ಕೆಳಗಡೆ ಹೋಗ್ತದೆ, ತೂಕ ಇರೋಂಥದ್ದು. ಅವಾಗ ಗಾಳಿ ಒಳಗೆ ಹೊರಗಡೆಯಿಂದ ಒಳಗಡೆ ಹೋಗ್ತದೆ.
ಇದ್ರ ಗಾಳಿ ಹೊರಗಡೆ ಇರೋದು ರಿಲೀಸ್, ಒಳಗಡೆ ಇರೋದು ರಿಲೀಸ್ ಆಗುತ್ತೆ.
ಆತ ಒಳಗಡೆ ಇರ್ತಕ್ಕಂಥದ್ದು ಹೊರಗಡೆ ಹೋಗ್ತದೆ.
ಇದರಿಂದ ಪಂಪ್ ಆನ್ ಮಾಡಿದಾಗ.
ಯಾವಾಗ ಪಂಪ್ ಆನ್ ಮಾಡಿದಾಗ ಆನ್ ಮಾಡಿದಾಗ ಪಂಪ್ ಆಫ್ ಮಾಡಿದಾಗ ಇಲ್ಲಿ ವ್ಯಾಕ್ಯೂಮ್ ಕ್ರಿಯೇಟ್ ಆಗ್ತದೆ, ನೀರು ಕೆಳಗಡೆ ಹೋಗ್ತದೆ, ನೀರು ತೂಕ ಇರೋದು.
ಹ್ಮ್
ಹಂಗಾಗಿ ಪುನಃ ಇಲ್ಲಿ ಏನಾಗ್ತದೆ, ವ್ಯಾಕ್ಯೂಮ್ ಕ್ರಿಯೇಟ್ ಆಗ್ತದೆ, ಇಲ್ಲಿ ಪ್ರೆಸ್ ಆಗ್ತದೆ.
ಓಕೆ ಓಕೆ
ಆವಾಗ ಏನ್ ಮಾಡ್ತದೆ, ಹೊರಗಡೆ ಅಂತ ಗಾಳಿ ಒಳಗಡೆ ಹೋಗ್ತದೆ. ಹಾಗೋಸ್ಕರ ಇದನ್ನ ಹೈಟ್ ಪ್ಲೇಸಲ್ಲಿ ಹಾಕ್ತಾರೆ.
ಓಕೆ ಸರ್, ಇದು ಎಲ್ಲ ಅಂಗಡಿಗಳಲ್ಲಿ ಸಾಮಾನ್ಯ ತಾಲೂಕ್ ವೇಜ್ಗಳಲ್ಲಿ ಸಿಗಲ್ಲ ಇದು.
ಹಾಕೋದ್ರಿಂದ ಹ್ಮ್ ಹ್ಮ್ ಹ್ಮ್
ಇದು ಎಲ್ಲಿ ಸಿಗುತ್ತೆ ಮತ್ತೆ ಇದು ಹಾಕ್ಸೋದ್ರಿಂದ ಇದು ಏನೇನ್ ಕೆಲಸ ಮಾಡುತ್ತೆ ಅಂತ ಈಗ ಹೇಳಿದ್ರೆ ಅನುಕೂಲ ಏನು ಇದರಿಂದ ನಮ್ಮ ರೈತರುಗಳು
ಹ್ಮ್ ಅಲ್ಲ, ಅನುಕೂಲ ಅದೇನೆ. ಈಗ ನಿಮ್ಗೆ ನಿಮ್ಗೆ ಏನಂತ ಹೇಳಿದ್ರೆ ನಿಮ್ ಸಿಸ್ಟಮ್ಗೆ ಏನೂ ತೊಂದರೆ ಆಗೋದಿಲ್ಲ.
ತೊಂದರೆ ಆಗಲ್ಲ.
ಈಗ ಏರ್ ಲಾಕ್ ಆಗಿರ್ತದೆ, ಏರ್ ನಿಮ್ಗೆ ಇದಿಲ್ಲ ಅಂತ ಹೇಳಿದ್ರೆ ಪ್ರೆಷರ್ ಕ್ರಿಯೇಟ್ ಆಗ್ತದೆ, ಇಲ್ಲೇನೆ ಕ್ರಿಯೇಟ್ ಆಗಿ ನಿಮ್ಗೆ ಪೈಪ್ ಹೊಡೆದೋಗೋ ಚಾನ್ಸಸ್ ಇರ್ತದೆ.
ಓಕೆ, ಜಾಸ್ತಿ ಇರ್ತದೆ.
ಹೌದು, ಮೋಟರ್ ಆಫ್ ಮಾಡಿದಾಗಲೇ ಏನಾಗ್ತದೆ, ಪೈಪ್ ಹಿಂಗ್ ಪ್ರೆಸ್ ಆಗೋ ಚಾನ್ಸಸ್ ಇರ್ತದೆ.
ಹ್ಮ್ ಹ್ಮ್
ಅವೆರಡನ್ನೂ ತಪ್ಪಿಸೋ ಅಂತ ಕೆಲಸ ಮಾಡ್ತದೆ.
ಇದೆಲ್ಲ ಆಲ್ಮೋಸ್ಟ್ ತಾಲೂಕುಗಳಲ್ಲಿ ಸಿಗಲ್ಲ, ಇದೆಲ್ಲಿ ಸಿಗುತ್ತೆ?
ಸಿಗ್ತದೆ, ರಮಾವಿಲಾಸ ರೋಡಲ್ಲಿ ನಿಮಗೆ ಸಿಗ್ತದೆ, ಮೈಸೂರಲ್ಲಿ ಸಿಗ್ತದೆ.
ಮೈಸೂರಲ್ಲಿ ಸಿಗುತ್ತೆ. ಏನು ಏನ್ ಕೆಲಸ ಮಾಡುತ್ತೆ ಇದು?
ಅದು ಪ್ರೆಷರ್ ರಿಲೀಸರ್ ವಾಲ್ವ್ ಅಂತ ಹೇಳಿ, ವಾಟರ್ ಪ್ರೆಷರ್ ರಿಲೀಸರ್ ವಾಲ್ವ್ ಅಂತ ಹೇಳಿ.
ಓಕೆ, ಹಾ
ಇದು ಬಂದು ನಿಮಗೆ ಗಾಳಿಯ ಒತ್ತಡವನ್ನ ಕಡಿಮೆ ಮಾಡ್ತದೆ.
ಇದು ಓಕೆ,
ಇದು ಅದು ಬಂದು ಏನ್ ಮಾಡ್ತದೆ, ನೀರಿನ ಒತ್ತಡವನ್ನು ಕಡಿಮೆ ಮಾಡ್ತದೆ. ಈಗ ನೀರು ಫಾರ್ ಎಕ್ಸಾಂಪಲ್ ನಾವು ಸಿಸ್ಟಮ್ ಆನ್ ಮಾಡಿರ್ತೀವಿ.
ಇದು ಹ್ಮ್
ಸಿಸ್ಟಮ್ ಅಂತ ಹೇಳಿದ್ರೆ number of sprinklers, number of dripper ಯಾವ್ದಾದ್ರು ಇರ್ಬೋದು.
ಓಕೆ ಹ್ಮ್
ಅದನ್ನ ನಾವು ಆನ್ ಮಾಡಿದಾಗ ಒಂದು ಸರ್ಟನ್ ಪ್ರೆಷರ್ ಅಲ್ಲಿ ಸಿಸ್ಟಮ್ ಆಪರೇಟ್ ಆಗಬೇಕು, ಪಂಪ್ ಓಡ್ತಾ ಇರ್ತದೆ ನೀರು.
ಓಕೆ ಓಕೆ ಓಕೆ
ಅದು ನಮಗೆ ಈಗ ಎರಡು ಕೆ ಜಿ, ಒಂದು ಕೆ ಜಿ, ಒಂದೂವರೆ ಕೆ ಜಿ ಪ್ರೆಷರ್ಲಿ ಆಪರೇಟ್ ಆಗ್ತಾ ಇರ್ತದೆ.
ಇದು
ಹಾ, ಸಡನ್ ಆಗಿ ನಿಮ್ಗೆ ಏನಾದ್ರು ಅಲ್ಲಿ ಚೋಕ್ ಆಯ್ತು ಅಂತ ಹೇಳಿ ಇಲ್ಲೊಂದು ನಾಲ್ಕು ಕೆ ಜಿ ಪ್ರೆಷರ್, ಮೂರು ಕೆ ಜಿ ಪ್ರೆಷರ್ ಮೇಲೋಯ್ತು ಅಂದಾಗ ನಿಮ್ಗೆ ಎಕ್ಸಸ್ ಆಫ್ ವಾಟರ್ ಏನಿರ್ತದೆ ಅದು ಇಲ್ಲೇ ಹೋಗ್ತದೆ, ಇಲ್ಲೇ ಹೋಗ್ತದೆ.
ಇಲ್ಲೇ ಹೋಗುತ್ತೆ. ಅಂದ್ರೆ ಪೈಪ್ ಲೋಡ್ ಆಗಿದ್ದು ಇಲ್ಲೇ ಹೊಡೋದು.
ಆ ಪ್ರೆಷರ್ ಪ್ರೆಷರ್ ಜಾಸ್ತಿ ಆದ ಕೂಡಲೇ ನಿಮ್ಗೆ ಇಲ್ಲಿ ವಾಲ್ ಓಪನ್ ಆಗ್ತದೆ.
ಹೌದು
ಓಪನ್ ಆಗಿ ಏನಾಗ್ತದೆ, ಮೂರು ಕೆ ಜಿಯಿಂದ ತಳಭಾಗ ಪ್ರೆಷರ್ ಅನ್ನ ಈ ಪೈಪ್ ನಲ್ಲಿ ಮೇಂಟೈನ್ ಮಾಡೋ ಕೆಲಸನ ಅದು ಮಾಡ್ತದೆ.
ಪ್ರೇಕ್ಷಕರೇ, ನೀವು ಇವರು ಹೇಳಿದ ಅರ್ಥ ಆಗಿರ್ಬೇಕು ಅನ್ಕೋತೀನಿ. ಅವ್ರು ಹೇಳ್ತಾ ಇದಾರೆ, ಈಗ ಒಂದು ನಲವತ್ತು ಜೆಟ್ಟು ನೀವು ಹೊಡಿಬೇಕು ಅಂತ ಇರ್ತೀರಾ, ನಲವತ್ತು ಜೆಟ್ಗೆ ನೀರು ಜಾಸ್ತಿ ಆಗ್ಬಿಡ್ತದೆ. ಆ ನಲವತ್ತು ಜೆಟ್ಗೆ ನೀರ್ ಜಾಸ್ತಿ ಆಗದಂಗೆ ಆ ಕರೆಕ್ಟ್ ಆಗಿ ನೀರ್ ಕಳ್ಸುವಂತ ಸಿಸ್ಟಮ್ ಇದು. ಅಂದ್ರೆ ನೀರ್ ಜಾಸ್ತಿ ಆಗಿದೆ ಇಲ್ಲೇ ಹೊಂಟೋಗುತ್ತೆ. ಕರೆಕ್ಟ್ ಆಗಿ ನಲವತ್ತು ಜೆಟ್ಗೆ ಏನ್ ಹೋಗ್ಬೇಕು ನೀರು ಕರೆಕ್ಟ್ ಆಗಿ ಹೊಡಿಯುತ್ತೆ. ಪ್ರೆಷರ್ ಎಲ್ಲೂ ಕೂಡ ಪೈಪು ನಿಮ್ಗೆ ಒಡೆದೋಗೋದು ನೀರ್ ಜಾಸ್ತಿ ಆಗಿ ಆ ತರ ಆಗದಂತ ಒಂದು ಕಾಪಾಡುವಂತ ಸಿಸ್ಟಮ್ ಇದು. ಸೊ ಇದು ಹಾಕ್ಸಿದ್ರೆ ತುಂಬಾ ಅನುಕೂಲ ಆಗುತ್ತೆ ಸರ್. ಇದ್ರ ರೈಟು
ಪ್ರೆಷರ್ ಸೇಮ್ ಪ್ರೆಷರ್ ಕುಕ್ಕರ್ಲಿ ವೆಯ್ಟ್ ಹೆಂಗ್ ಕೆಲಸ ಮಾಡ್ತದೆ ಆ ತರ ಕೆಲಸ ಮಾಡ್ತದೆ.
ಓಕೆ ಎಷ್ಟು ಆಗ್ಬೋದು ಸರ್ ನಮ್ಮ ರೈತರುಗಳಿಗೆ ಇದು ಹಾಕ್ಸಕ್ಕೆ?
ಇದು ಬಂದು ನಿಮಗೆ ಎರಡೂವರೆ ಸಾವಿರದಿಂದ ಹಿಡಿದು ಮೂರುವರೆ ಸಾವಿರದವರೆಗೂ ಇದೆ.
ಓಕೆ ಓಕೆ
ಅದ್ರ ಜೊತೆಗೆ ನಿಮ್ಗೊಂದು ಪ್ರೆಷರ್ ಗೇಜ್ ಎಕ್ಸ್ಟ್ರಾ ಹಾಕೋಬೇಕು ನೀವು. ಆದ್ರೆ ನಿಮ್ಗೆ ಪ್ರೆಷರ್ ಏನಾಗ್ತದೆ ಇಲ್ಲಿ ತೋರಿಸಿ, ಇಲ್ಲಿ ಪ್ರೆಷರ್ ಗೇಜು ನಿಮ್ಗೆ ಎಷ್ಟು ಪ್ರೆಷರ್ ಓಡ್ತಾ ಇದೆ ಅಂತೇಳಿ ತೋರ್ತದೆ.
ಸರ್ ಈಗ ಒಂದು
ಈಗ ಒನ್ ಪಾಯಿಂಟ್ ಟೂ ಪ್ರೆಷರ್ ಓಡ್ತಾ
ಇದ್ರ ಬಗ್ಗೆ ಹೇಳಿದ್ರಿ, ಪ್ರೆಷರ್ ಕುಕ್ಕರ್ದು ಏನ ಪ್ರೆಷರ್ ಗೇಜರ್ pressure cooker ತರ ಮಾಡುತ್ತೆ ಅಂತ ಹೇಳಿದ್ರಿ.
ಸರಿ. ಹಾ, ಪ್ರೆಷರ್ ಕುಕ್ಕರ್ ತರ ಅದು pressure ಗೇಜು ಪ್ರೆಷರ್ ಕುಕ್ಕರ್ ತರ ಕೆಲಸ ಮಾಡ್ತದೆ ಅದು ಅಂತ. ಹಾ
ಓಕೆ ಸರ್, ಈಗ ಜೀವಾಮೃತದ್ದು ಬರೋಣ. ಇದೇ ಟಾಪಿಕ್ ಅಲ್ಲಿ ಜೀವಾಮೃತ ಮತ್ತೆ ಈ ಇಲ್ಲಿ ಇದೆಲ್ಲ ಕೊಡ್ಸಿದಿರ, ಏನ್ ಅನುಕೂಲ ಸರ್ ಇದು?
ಹ್ಮ್ ಹ್ಮ್
ಇಲ್ಲಿಂದ ಬಾಲ್ವಾಲ್ ಇದೆ ಇಲ್ಲಿ, ಇದು ಬಂದು ಈ ಸಿಸ್ಟಮ್ ಏನ್ ವರ್ಕ್ ಮಾಡುತ್ತೆ, ಇಲ್ಲಿ ಯಾಕೆ ಇದು ಕೊಡ್ಸಿದ್ರಿ?
ಹಾ
ಲಕ್ಷ್ಮಿ, ಇದು ವಿಡಿಯೋ ಮಾಡು, ನಾನು ಏನ್ ಹೇಳ್ತೀನಿ ಅದಕ್ಕೆ ಇದು ಮಾಡು.
ಇಲ್ಲೊಂದು ಪ್ಲಾನ್, ಇಲ್ಲೊಂದು ಪ್ಲಾಂಜ್, ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಇಲ್ಲೊಂದು ಪ್ಲಾನ್ ಸಿಸ್ಟಮು, ಅಲ್ಲೊಂದು ಪ್ಲಾಂಜು, ಪ್ಲಾಂಜ್ ಅಂತ ಹೇಳಿದ್ರೆ ಆ ಪ್ಲಾಂಜ್ ಈ ಪ್ಲಾಂಜ್ ಎರಡೂ ನೀವು ನಾಲ್ಕು ನಾಲ್ಕು ಬೋಲ್ಟ್ ಬಿಚ್ಚಿಬಿಟ್ರೆ ಈ ಇಡೀ ಸಿಸ್ಟಮ್ ಏನಿದೆ ಈ ಸಿಸ್ಟಮ್ನ ತೆಗೆದು ಹಾಕ್ಬೋದು ಈ ಕಡೆಗೆ ಪೀಸನ್ನ.
ಹ್ಮ್ ಓಕೆ ಓಕೆ ಹೊಸ ಬೋರ್ ಕೆಟ್ಟೋದಾಗ ನಾವು ಹಾ
ಆವಾಗ ನೀವು ಬೋರ್ ಏನಾದ್ರು ರಿಪೇರಿಗೆ ಬಂದರೆ ಇದನ್ನ ತೆಗೆದಿಟ್ಬಿಟ್ಟು ಇದೇನೋ ಕುಯ್ದಂಗೆ ಮಾಡ್ದಂಗೆ ಬೋರ್ ರಿಪೇರಿ ಮಾಡಿಬಿಟ್ಟು ಪುನಃ ಇಳಿಸ್ಬಿಟ್ಟು ನೀವೇನು ಮಾಡ್ಬೋದು, ಪುನಃ ರೀಫಿಟ್ ಮಾಡ್ಬೋದು.
ಓಕೆ ಹ್ಮ್.
ಆ ಥರ ಮೇಂಟೆನೆನ್ಸ್ಗೆ ಈಸಿ ಆಗ್ತದೆ ಅಂತೇಳಿ.
ಸೊ ಈಗ ಸರ್ ಈಗ ನನಗೆ ತುಂಬಾ ಖುಷಿಯಾಗಿದೆ ಏನಂದ್ರೆ ಈ ವಾಲ್ಗಳ್ದು.
ಹ್ಞೂ
ಆ ತೋರ್ಸೆ ಲಕ್ಷ್ಮಿ ಇದು ವಾಲ್. ಆ, ಈ ವಾಲು ಹೆಂಗ್ ವರ್ಕ್ ಮಾಡುತ್ತೆ ಅಂದ್ರೆ ಇಲ್ಲಿ ಹೊಸದಿದೆ ವಾಲು
ಆಯ್ತು ಆಯ್ತು ನೋಡಿ ತಗೊಬರ್ತೀನಿ.
ಸರ್. ಇದು ವಾಲ್ ತುಂಬಾ ನನ್ಗೆ ಇಷ್ಟ ಆಗಿದೆ ಏನಂದ್ರೆ ಇದು ಬಂದು ಫಿನಾಲೆಕ್ಸ್ ವಾಲು.
ಹ್ಞೂ
ಈ ವಾಲ್ ಅಲ್ಲಿ ಸಾಮಾನ್ಯವಾಗಿ ನಾವು ಲೋಕಲ್ ವಾಲ್ಗಳು ಹಾಕಿಸ್ತೀವಿ, ಒಂದ್ ಇನ್ನೂರ ಇಪ್ಪತ್ತೈದು ಇನ್ನೂರ್ ಮುನ್ನೂರು ರೂಪಾಯಿ ಇರುತ್ತೆ.
ಹ್ಞೂ ಹ್ಞೂ
ಬಟ್ ಒಂದ್ಸಲಿ ಫಿಕ್ಸ್ ಮಾಡುವ ತಿರುಗಿಸಕ್ಕಾಗಲ್ಲ ಅದನ್ನ.
ಹ್ಞೂ
ಇಲ್ಲ ಪೈಪ್ ಊದಾಕ್ಬೇಕು, ಇಲ್ಲ ಪೈಪ್ನ ಎತ್ತಿ ಈ ಕಡೆ ತಿರುಗಿಸ್ಕೆ ನಾವು ಲೊಟೇಟ್ ಮಾಡ್ಕೋಬೇಕು, ಕಟ್ ಮಾಡ್ಬಿಟ್ಟು.
ಹ್ಞೂ
ಬಟ್ ಇದು ಹಂಗೆ ಅಡ್ವಾನ್ಸ್ ಇದೆ, ಹೆಂಗೆ ಅಂದ್ರೆ ನಮ್ಗೆ ಇದು ಲೊಟೇಟ್ ಆಗುತ್ತೆ.
ಅಲ್ಲ, ಅದು ಈ ವಾಲ್ ಏನಂತ ಹೇಳಿದ್ರೆ ಸಿಂಗಲ್ ಯೂನಿಯನ್ ವಾಲ್ವ್ ಇದು.
ಓಕೆ
ಇದೇ ತರ ನಿಮಗೆ ಎರಡು ಕಡೆ ಯೂನಿಯನ್ ಬರ್ತದೆ, ಡಬಲ್ ಯೂನಿಯನ್ ಅನ್ನೋಂಥದ್ದು ಇದೇ ತರ ಈ ಕಡೆನೂ ಬರ್ತದೆ.
ಓಕೆ
ಈಗ ಮೊದಲೆಲ್ಲ ಬರ್ತಿದ್ದು ಅದೇ ತರ ಬರ್ತಿದ್ದು.
ಹಾ
ಇದು ಸಿಂಗಲ್ ಯೂನಿಯನ್ ವಾಲ್ವ್. ನೀವು ಬಿಚ್ಬಿಟ್ಟು ಬೇಕಿದ್ರೆ ಇಲ್ಲಿ ನಿಮಗೆ ರಬ್ಬರ್ದು ಓರಿಂಗ್ ಇರ್ತದೆ, ಅದನ್ನು ರೀಪ್ಲೇಸ್ ಮಾಡ್ಕೋಬೋದು.
ಓಕೆ ಓಕೆ ರಿಪ್ಲೇಸ್ ಅನುಕೂಲ ಇದೆ ಸರ್.
ಆ ಥರ ಅನುಕೂಲ ಇದೆ ನಿಮಗೆ. ಹ್ಮ್
ಇದು ಹಾಕ್ಸಿದ್ರೆ ಎಷ್ಟು ಅನುಕೂಲ ನಮ್ಮ ರೈತರುಗಳಿಗೆ, ಎಷ್ಟು ವರ್ಷ ಬಾಳಿಕೆ ಬರುತ್ತೆ ನೀವು ನೋಡ್ದಂಗೆ?
ಅನುಕೂ ಅನುಕೂಲ ಅನುಕೂಲ ಇದೆಲ್ಲ ನಿಮಗೆ ಒಳ್ಳೆ ಪದಾರ್ಥ ಅಲ್ವಾ, ಇದೆಲ್ಲ ಒಂದು ಹದಿನೆಂಟು ಇಪ್ಪತ್ತು ವರ್ಷ ಬರ್ತದೆ ನಿಮಗೆ.
ಹ್ಮ್
ಬಿಸಿಲು ಇಲ್ದಂಗೆ ಇದು ಮಾಡ್ದಂಗೆ ಚೆನ್ನಾಗಿ ಮೇಂಟೈನ್ ಮಾಡ್ಬೋದು.
ಹದಿನೆಂಟು ಇಪ್ಪತ್ತು ವರ್ಷ ವಾಲ್ ಬರುತ್ತೆ.
ಹೌದು, ಓರಿಂಗ್ ಎಲ್ಲ ಚೇಂಜ್ ಮಾಡ್ಕೋಬೋದು.
ಹ್ಮ್ ನೋಡಿ ಪ್ರೇಕ್ಷಕರೇ, ಇಲ್ಲಿ ಈ ವಾಲ್ ಹಾಕಿದಾರಲ್ಲ ನೋಡಿ, ಒಂದ್ ವೇಳೆ ನೀವು ಈ ಪೈಪ್ ನ ತಿರುಗಿಸ್ಕೋಬೇಕಾಯ್ತು ಅನ್ಕೊಳ್ಳಿ, ಈ ತೆಗಿರು ಇತ್ತು ಈಗ ಅಣ್ಣ ಹೇಳಿದ್ರು, ಆ, ಈ ಬಾಲ್ ವಾಲು ಮತ್ತೆ ನಾಲ್ಕು ನಟ್ಟು, ಈ ನಾಲ್ಕು ನಟ್ಟು ಇಲ್ಲಿ ವಾಲ್ ಹಾಕಿದ್ದಾರೆ, ಇದು ಲೊಟೇಟ್ ಮಾಡ್ಕೋಬಹುದು, ಅಂದ್ರೆ ತಿರುಗುತ್ತೆ ಇದು ಸಿಸ್ಟಮ್. ಇದು ನೀವು ಬೇರೆ ವಾಲ್ ಹಾಕೊಂಡ್ರೆ ತಿರ್ಗಲ್ಲ ಅದು, ಪೈಪ್ ನ ಕಟ್ ಮಾಡ್ಬೇಕು ಮಾಡ್ಬೇಕಾಗತ್ತೆ. ಬಟ್ ಇದ್ರಲ್ಲಿ ಆ ಸಿಸ್ಟಮ್ ಆ ತರ ಆಗಲ್ಲ. ಸೊ ಅದಕ್ಕೆ ಈ ವಾಲ್ ಬಗ್ಗೆ ನಿಮ್ಗೆ ಹೇಳಕ್ ಬಂದೆ ಸರ್. ನೆಕ್ಸ್ಟ್ ಈ ಫಿಲ್ಟ್ರು, ಈ ಫಿಲ್ಟ್ರು ಎಷ್ಟು ನೀವು ನಾವು ಜೀವಾಮೃತ ಹೊಡಿಬೇಕಾದ್ರೆ ಯಾವ ರೀತಿ ಫಿಲ್ಟ್ರಿಗೇಷನ್ ಮಾಡ್ಕೊಡುತ್ತೆ ಇದು?
ಹೇಳಿ ಮೇಡಮ್. ಹ್ಞೂ ಸ್ಕ್ರೀನ್ ಫಿಲ್ಟರ್ ಅದು, Screen screen filter, ಜಾಲರಿ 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 ಇರೋಂಥದ್ದು.
Clean filter. Okay ಹ್ಮ್ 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 ಕೊಡಿ ಕೊಡಿ.
ನಿಮ್ಗೆ ಅದು ನಿಮ್ಗೆ ಏನು ಇದರಲ್ಲಿ ಜೀವಾಮೃತ ಹೊಡಿಬೇಕಾದ್ರೆ ಡಸ್ಟ್ ಏನಾದ್ರು ಬಂದ್ರೆ ಆ ಡಸ್ಟು ಫ್ಲೋಟಿಂಗ್ ಪಾರ್ಟಿಕಲ್ ಏನು ನಾವು ತೇಲುವಂಥ ಪದಾರ್ಥ ಇರೋದಲ್ಲ, ತೇಲುವಂಥ ಪದಾರ್ಥ ಎಲ್ಲ ಇದ್ರಲ್ಲಿ ಫಿಲ್ಟರ್ ಆಗ್ತದೆ.
ಹ್ಮ್ ಓಕೆ
ಹೌದಲ್ಲ, ಫಿಲ್ಟರ್ ಆಗಿ ಆಮೇಲೆ ಆ ಜಾಲರಿ ಏನಿರುತ್ತೆ ಅದಕ್ಕಿಂತ ದಪ್ಪ ಇರ್ತಕ್ಕಂಥ ಏನು ಹಾರ್ಡ್ ಮೆಟೀರಿಯಲ್ಸ್ ಎಲ್ಲ ಕ್ಲಿಯರ್ ಆಗಿ ಫಿಲ್ಟರ್ ಆಗಿ ಉಳ್ಕೆದು ಅಲ್ಲಿ ಹೋಗ್ತದೆ ನೀರು.
ಹ್ಮ್
ಅದಕ್ಕೋಸ್ಕರ ನಿಮ್ಗೆ ಸ್ಕ್ರೀನ್ ಫಿಲ್ಟರ್ ಹಾಕ್ತೀವಿ ನಾವು.
ಬನ್ನಿ ಸರ್. ಸರ್ ಇದು ಯಾವ ರೀತಿ ವರ್ಕ್ ಮಾಡುತ್ತೆ, ಇವು ಯಾವ ತರ ನಾವು ಇದು ನೋಡ್ಕೋಬೇಕು?
ಈಗ ಈಗ ನೋಡಿ, ಈಗ ಇದು ಒಂದು ಕೆ ಜಿ ಪ್ರೆಷರ್ ಇದೆ ಆಯ್ತನಪ್ಪ.
ಓಕೆ ಹ್ಮ್ ಹ್ಮ್
ಈಗ ಫಿಲ್ಟರ್ ಆದ್ಮೇಲೆ ಬರ್ತಾ ಇರೋದು ಅರ್ಥಾಯ್ತು. ಅಲ್ಲಿ ನೋಡಿ, ಈಗ ಅಲ್ಲಿ ಇಲ್ಲಿ ನೋಡಿ, ಇಲ್ಲಿ ನಿಮಗೆ ಒನ್ ಪಾಯಿಂಟ್ ಟೂ ಇದೆ ಇಲ್ಲಿ ಪ್ರೆಷರ್, ಅರ್ಥ ಆಯ್ತಾ?
ಹ್ಮ್ ಹ್ಮ್
ಹಾಗೆ ಅಷ್ಟು ಡಿಫ್ರೆನ್ಸ್ ಇದೆ, ಫಿಲ್ಟರ್ ಆಗಿ ನಿಮ್ಗೆ ಅಷ್ಟು ಹೋಗ್ತಾ ಇದೆ ನಿಮಗೆ ಅಂತ ಅರ್ಥ ಅಲ್ಲಿಗೆ, ಗೊತ್ತಾಯ್ತಾ?
ಓಕೆ.
ಇಲ್ಲಿ ಜಾಸ್ತಿ ಇದು ಪ್ರೆಷರ್ ಡಿಫ್ರೆನ್ಸ್ ಆಯಿತು ಅಂತ ಹೇಳಿದ್ರೆ ಫಿಲ್ಟ್ರು ಕಟ್ಕೊಂಡಿದೆ ಅಂತ ಅರ್ಥ, ಕ್ಲೀನ್ ಮಾಡಬೇಕು, it needs to clean ಅಂತ.
ಹ್ಮ್ ಹ್ಮ್ ಹ್ಮ್
ಅದನ್ನ ತೆಗೆದು ಫಿಲ್ಟರ್ ಕ್ಲೀನ್ ಮಾಡಿ ಪುನಃ ಫಿಲ್ಟರ್ನ ಹಾಕಬೇಕು ಅಂತ.
ಸರ್, ಈಗ ಇನ್ನೊಂದು ತಲೆಯಲ್ಲಿ ಓಡ್ತೈತೆ, ಇದು ಮೂರ್ ಜನಕ್ಕೆ ನೀರು ಹೋಗ್ಬೇಕು ಸರ್ ಈ ಬೋರ್ದು.
ಹ್ಞೂ ಹ್ಞೂ ಹ್ಞೂ
ಅದೊಂದು ಸಿಸ್ಟಮ್ ಮಾಡ್ಕೊಟ್ಟಿದ್ದೀರಾ. ಅದು ಯಾವ ತರ ಮಾಡ್ಕೊಟ್ಟಿದ್ದೀರಾ ನಮ್ಗೆ? ಮೊದ್ಲೆಲ್ಲ ಅಲ್ಲೋಗಿ ಆನ್ ಮಾಡ್ಕೋತಿದ್ವು ನಾವು, ಗೊತ್ತಾಗ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಒಂದ್ಸಲ ಎಷ್ಟೋ ಸಲ ನಮ್ ಮಿಸ್ಸಸ್ಸೇ ಹೊಡೆದಾಕ್ಬಿಟ್ಟಾರೆ ಇದನ್ನ, ಹೆಂಗೆಂಗೋ ತಿರ್ಗಿಸ್ಬಿಟ್ಟು. ಬಟ್ ಇವತ್ತು ಈ ಸಲ ಮಾಡಿರೋ ಸಿಸ್ಟಮ್ ನಮ್ಗೆ ತುಂಬಾ ಖುಷಿ ಆಯ್ತು. ಅಣ್ಣಂಗೆ ಇದ್ರಲ್ಲಿ thanks ಹೇಳಲೇಬೇಕು ನಾವು. ಯಾಕಂದ್ರೆ ಇಲ್ಲೇ ಇಟ್ಟಿದ್ದಾರೆ ಬೋರ್ ಹತ್ರ, ನಾವ್ ಎಲ್ಲೂ ಹೋಗಿಲ್ಲ, ಎಲ್ಲಾ ಸಿಸ್ಟಮ್ ಇಲ್ಲೇ ಇದೆ. ಎರಡೇ ವಾಲಲ್ಲಿ ಮೂರ್ ಜನಕ್ಕೆ ನೀರು ಹೊಡಿ ಹೆಂಗ್ ಮಾಡ್ಕೊಟ್ಟಿದ್ದಾರೆ. ಇದು ಒಂದ್ ಸಿಸ್ಟಮ್ ಇಲ್ಲ. ಈಗ ನಮ್ಮ ಅಣ್ಣಂಗ್ ಹೋಗ್ತಿದೆ ನೀರು ಅಲ್ವಾ ಸರ್?
ಕೆಳಗಡೆ ಕೆಳಗಡೆ ದಾನ್ ಮಾಡಿದ್ರೆ ನಿಮ್ಮ ಅಣ್ಣ ಮತ್ತೆ ತಂದೆಗೆ ಹೋಗ್ತದೆ, ಮೇಲ್ಗಡೆ ದಾನ್ ಮಾಡಿದ್ರೆ ನಿಮ್ಮ ತೋಟಕ್ಕೆ ಬರುತ್ತೆ.
ನಮ್ಮ ಅಣ್ಣಂಗ್ ಹೋಗುತ್ತೆ, ಹೋಗ್ತದೆ. ಈಗ ನಮ್ಗೆ ಹೊಡಿತಾ ಇದೆ ಸರ್, ಜಟ್ಟು ಹೊಡಿತಾ ಐತೆ,
ಈಗ ನಿಮ್ಗೆ ಹೋಗ್ತಾ ಇದೆ. ಈಗ ನೀವು ಒಂದೇ ಜಾಗದಲ್ಲಿ ನೀವು ಇಬ್ಬರನ್ನು ಮೇಂಟೈನ್ ಮಾಡ್ಕೋಬಹುದು, ಆಫ್ ಆನ್ ಮಾಡ್ಕೋಬಹುದು, ಗೊತ್ತಾಗ್ತದೆ.
ಮೇಂಟೈನ್ ಮಾಡ್ಕೋಬಹುದು. ಓಕೆ, ಗೊತ್ತಾಗ್ಬಿಡ್ತದೆ.
ಈಗ ಇಲ್ಲಿ ನೀವು ಆನ್ ಮಾಡಿ ಅಲ್ಲ ಆಫ್ ಮಾಡಬೇಕು, ಅಲ್ಲ ಆಫ್ ಮಾಡಿ ಇಲ್ಲ ಆನ್ ಮಾಡಬೇಕು, ನೀವು ಬರೋ ಆ ಥರದ್ದೆಲ್ಲ ಮಾಡ್ಬೇಕಾದ ಅಗತ್ಯ ಬರೋದಿಲ್ಲ.
ಅಲ್ಲಿ ಆನ್ ಆಗಿದೆ ನೋಡ್ಬಿಟ್ಟು ಬರೋದಕ್ಕೆ ಡಮ್ ಅನ್ಬಿಡೋದು.
ನೀವು ಇಲ್ಲೇ ಒಂದೇ ಕಡೆ ಕುತ್ಕೊಂಡು ಆಪ್ರೇಟ್ ಮಾಡ್ಕೋಬಹುದು.
ಇದು ತುಂಬಾ ಚೆನ್ನಾಗಿ ಇಷ್ಟ ಆಯ್ತು ಸರ್. ಇದು ನಮ್ಮ ಇದು ನಿಮ್ಗೆ ಹೆಂಗ ಅನಿಸ್ತೈತೆ ನಮ್ಮ ಶ್ರೀದೊರೆ ಅವ್ರು ಮಾಡ್ಕೊಟ್ಟಿರೋದು? ನಿನ್ಗೆ ಏನ್ ಅನ್ನಿಸ್ತು, ಅರ್ಥ ಆಯ್ತಾ?
ಮೊದ್ಲು ಪೈಪ ಡಮ್ ಅನ್ಸ್ಬಿಡಿವೆ, ನಾನು ಒಂದ್ ಎರಡ್ ಮೂರ್ ಸಲ ಡಮ್ ಅನ್ಸ್ಬಿಟ್ಟಿದೀನಿ.
ಹಾ ಹಾ
ಇದಾದ್ರೆ ಬಾರಿ ಈಜಿ. ಇದ್ ಕೆಳಗಡಿಗೆ ಆಫ್ ಮಾಡಿದ್ರೆ ಅವ್ರಿಗೋಯ್ತದೆ, ಮೇಲ್ಗಡಿಗೆ ಆನ್ ಮಾಡಿದ್ರೆ ನಮಗ್ ಬರ್ತದೆ.
ಈಜಿ ಆಯ್ತಲ್ವಾ ನಿಂಗೆ? ಅರ್ಥ ಆಗ್ತೈತಲ್ವ ಈಗ?
ಅರ್ಥ ಆಯ್ತು.
ಮೊದ್ಲೆಲ್ಲ ನಿಂಗೆ ಕಷ್ಟ ಆಗ್ತಿತ್ತು.
ಕಷ್ಟ ಆಯ್ತಿತ್ತು. ಅಲ್ಲಿ ಎರಡು ಬಾಲ ತಿರ್ಗಿಸಿ ಇಲ್ಲಿ ಬಂದು ಆನ್ ಮಾಡೋ ಹೊತ್ಗೆ ಅಲ್ಲೇ ಡಮ್ ಅನ್ಬಿಡೋದು.
ಓಕೆ, ಈಗ ಈಜಿ.
ಈಗ
ಜೀವಾಮೃತ ಕೊಡೋದು ತುಂಬಾ ಈಜಿ. ಈಗ ನೋಡದೆ ಜೀವಾಮೃತ ಕೊಟ್ಟಿದ್ದು.
ಆಮೇಲೆ ಈ ವಾಲ್ಗಳು ಅಣ್ಣ ಫ್ರೀ ಆಗವೆ.
ಅದೇ ಟೈಟ್ ಇರೋದಿಲ್ಲ, ಫ್ರೀ ಆಗಿದೆ.
ಈ ಮೊದ್ಲು ಈ ತ ಈ ತರ ವಾಲ್ ಬತ್ತಿದ್ವಲ್ಲ, ಇವು ಟೈಟ್ ಆಗವು ತಿರ್ಗ್ಸಕ್ಕೆ,
ಹ್ಮ್
ಹ್ಮ್ ಸೊ ಅಲ್ಲಿದೆ ನೋಡು ವಾಲು, ಅದು ಹಳೆಯ ವಾಲು ಅದಕ್ಕೆ
ಇದು ಫ್ರೀ. ಹಾ,
ಆ ಥರದ್ದು
ಹಾಕಿದ್ವಲ್ಲ ಆ ಥರದ್ದು. ಬಟ್ ಈ ವಾಲು ನಿಮ್ಗೆ ಈಜಿ ವರ್ಕ್ ಮಾಡಕ್ಕೆ.
ಈಸಿ. ಹ್ಮ್
ಹ್ಮ್ ಓಕೆ, ಈಜಿ ಅನ್ನಿಸ್ತಲ್ಲ.
ಮೋಲ್ಡೆಡ್ ಮೋಲ್ಡೆಡ್ ವಾಲ್ ಅದು.
ಹ್ಮ್.
ಈ ಸಿಸ್ಟಮ್ ಒಂದ್ ವೇಳೆ ನಾವೇನಾದ್ರೂ ಕೆಲ್ಸಕ್ಕೆ ಹೋದ್ರೆ, ನಾವು ದೂರಕ್ಕೆ ಏನಾದ್ರು ಹೋದಾಗ, ಎಲ್ಲಾರು ಹೊರಗಡೆ ಕೆಲ್ಸಗಳಿಗೆ ಹೋದಾಗ ನಮ್ಮ ಹೆಂಡ್ತಿರ್ಗೂ ಕೂಡ ಹ್ಯಾಂಡ್ಲು ಮಾಡಂಗೆ ಸಿಸ್ಟಮ್ ಇರಬೇಕು, ಅರ್ಥ ಆಗೋ ರೀತಿಲಿ ಇರಬೇಕು. ಯಾಕಂದ್ರೆ ವಾಲ್ಗಳಲ್ಲಿ ವಿಷಯದಲ್ಲಿ ನೀರು ಕೊಡ್ಬೇಕಾದ್ರೆ ಎಲ್ಲೆಲ್ಲೋ ರಾಂಗ್ ಆಗಿ ಏನಾದ್ರು ಹೊಡೆದಾಗ ಆ ಕಡೆ ಈ ಕಡೆ ಹೋಗುವಂತ ಚಾನ್ಸಸ್ ಇರುತ್ತೆ. ಮತ್ತೆ ಬ್ಲಾಸ್ಟ್ ಆಗುವಂತ, ಅಂದ್ರೆ ಪೈಪ್ ಹೊಡೆದೋಗುವಂತ ಚಾನ್ಸಸ್ ಇರುತ್ತೆ. ಆ ಅದಕ್ಕೋಸ್ಕರ ಒಂದ್ ಸ್ವಲ್ಪ ಈಸಿ ಆಗೋ ಮೆಥಡ್ ಅಲ್ಲಿ ನಮ್ಮ ಶ್ರೀ ದೊರೆ ಅವರು ಮಾಡ್ಕೊಟ್ಟಿದ್ದಾರೆ. ತುಂಬಾ ಈಸಿ ಆಗಂಗೆ ನಮ್ಗೆ ಇಬ್ರಿಗೂ, ಗಂಡ ಹೆಂಡತಿ ಇಬ್ರಿಗೂ ಅರ್ಥ ಆಗೋ ರೀತಿಲಿ ಪೈಪ್ ಲೈನ್ ಸಿಸ್ಟಮ್ ನ ಮಾಡ್ಕೊಟ್ಟಿದ್ದಾರೆ. ಈಗ ನೆಕ್ಸ್ಟ್ ಅಣ್ಣ ಕೆಳಗಡೆ ಹೋಗೋಣ.
ಹಾಂ, ಸ್ಪ್ರಿಂಕ್ಲರ್ ತೋರಿಸಿ.